वॉर रुकवाने वाले पापा अपने देश में आतंकवादी हमला नहीं रुकवा पाए और अंधभक्त मुझसे कह रहे हैं कि ऐसी बातों पर राजनीति और सवाल मत करो। तो किस बात पर सवाल करूं? शिक्षा पर, जिसे अब मुद्दा ही नहीं समझा जाता, या स्वास्थ्य पर, जिस पर सवाल करना अब आउट ऑफ फैशन हो गया है? बोलो किस पर सवाल करूं? बेरोजगारी पर, जिसके जवाब में तुम्हारे अब्बा हुजूर पकौड़ा तलने की सलाह देते हैं? अरे जब देश की राजनीति ही राष्ट्रवाद और हिंदू मुसलमान के मुद्दे पर चल रही है, उसके बाद भी आतंकी हमलों में देशवासी मारे जा रहे हैं, तो सवाल किस मुद्दे पर करूं? छप्पन इंच की छाती पर देश के सारे मुद्दों को समेट देने वाले मोदी जी की सरकार में आतंकवादी हमले होंगे और नागरिकों की हत्या होगी तो सवाल क्या मोहम्मद अली जिन्ना और नेहरू जी से पूछा जाएगा? नागरिकों की मौत और आतंकवादी हमलों पर सवाल क्यों नहीं पूछा जाना चाहिए भाई? इन सवालों से इतना डर क्यों रहे हैं आप? अपनी ही सरकार में हुए पुलवामा आतंकी हमले के शहीदों की मौत पर बेशर्मी से वोट मांगने वाला ये आदमी पहलगाम के पर्यटकों की मौत पर भी वोट मांगेगा और अंधभक्त इसे मास्टर स्ट्रोक बताकर वोट भी देंगे। लेकिन इनका कहना है कि सवाल नहीं पूछा जाना चाहिए। बस दो चार दिनों की बात और है, भक्तों के पापा पहलगाम आतंकी हमले पर रोते हुए बिहार चुनाव की नींव डालते दिखेंगे और अंधभक्त वो बिहार चुनाव में रोते हुए ढोंगी जी की रील शेयर करते दिखेंगे।
असल में नेहा सिंह करेगी। नेहा के इस वीडियो को लेकर सोशल मीडिया पर अलग अलग प्रतिक्रियाएं देखने को मिल रही हैं। इसके बाद नेहा राठौड़ ने बीजेपी IT cell और मीडिया पर निशाना साधते हुए एक और वीडियो जारी किया।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನೀವು ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಏನಂದ್ರೆ, ಭಾರತದಲ್ಲಿ ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿ ಇದೆ ಅಂತ. ಇದನ್ನ ಬಹುತೇಕರು ಒಪ್ಪೋದಿಲ್ಲ ಮತ್ತು ಇದನ್ನ ಸುಳ್ಳು ಅಂತ ಹೇಳ್ತಾರೆ. ಆದ್ರೆ ಅಘೋಷಿತ ಪರಿ ತುರ್ತು ಪರಿಸ್ಥಿತಿ ಅಂದ್ರೆ, ಈ ತುರ್ತು ಪರಿಸ್ಥಿತಿ ಅಘೋಷಿತ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರು ಮತ್ತು ಗೈಡ್ಲೈನ್ ಇತ್ತು, ಏನ್ ಮಾ ಯಾರು ಏನ್ ಮಾಡ್ಬೇಕು ಮಾಡಬಾರ್ದು ಅಂತ ಹೇಳಿ ಗೈಡ್ಲೈನ್ ಇತ್ತು. ಆದ್ರೆ ಯಾವಾಗ ಭಾರತದಲ್ಲಿ ಮೋದಿ ಸರ್ಕಾರ ಬಂದಿತ್ತು ಅವತ್ತಿಂದ ಭಾರತದಲ್ಲಿ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ. ಇಲ್ಲಿ ಮಾತನಾಡಿದ್ರೆ ಮಾತನಾಡಿದ್ರೆ ಸರ್ಕಾರವನ್ನ ಟೀಕೆ ಮಾಡಿದ್ರೆ ನೀವು ದೇಶದ್ರೋಹಿ, ನೀವು ಈ ದೇಶಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಾ. ಪ್ರಧಾನಿಯ ನಡೆಯನ್ನ ಪ್ರಶ್ನಿಸಿದ್ರೆ ನೀವು ಗದ್ದಾರ್, ನೀವು ಜೈಲಿಗೆ ಹೋಗ್ತೀರಾ.
ಮತ್ತು ಪ್ರಧಾನಿಯ ಒಂದು ನಿಷ್ಕ್ರಿಯತೆಯನ್ನ, ಸರ್ಕಾರದ ನಿಷ್ಕ್ರಿಯತೆಯನ್ನ ಪ್ರಶ್ನೆ ಮಾಡಿದ್ರೆ ಅದು not only journalist, not only media, ಯಾರೇ ಆಗಲಿ ಅದು ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಅವ್ರ ಮೇಲೆ ಕೇಸ್ ಬೀಳುತ್ತೆ, ಅವರು ಜೈಲ್ಗೆ ಹೋಗ್ತಾರೆ ಮತ್ತು ಆ ಕೇಸ್ನ ವಿಚಾರಣೆ ಆಗೋದೇ ಇಲ್ಲ, ನಡೀತಾನೆ ಇರುತ್ತೆ. ಇದು ಸದ್ಯದ ಭಾರತದ ಸ್ಥಿತಿ. ನನಗೆ ನಮ್ಮ ಸ್ನೇಹಿತೊಬ್ಬರು ಈಗ ಒಂದು ವಿಡಿಯೋ ಕಳಿಸಿದ್ರು. ಆ ವಿಡಿಯೋನ ಆಧಾರವಾಗಿ ಇಟ್ಕೊಂಡೆ ನಾನೀಗ ಮಾತಾಡ್ತಾ ಇದ್ದೀನಿ. ಇವತ್ತು ಇಡೀ ದಿನ ನಾನು ಏನು ಸುದ್ದಿ ಇದೆ ಅಂತ ಹೇಳಿದ್ರೆ, ಇವತ್ತು ನಾವು ವಾರ ಸುದ್ದಿಗಳನ್ನ ಏನು ಕೊಡೋ ಹಾಗೆ ಅದಕ್ಕೊಂದು ಗೈಡ್ಲೈನ್ ಇದೆ. ನೀವು ಯಾವುದೇ ಸೇನೆ ಮೂವ್ಮೆಂಟ್ಗಳನ್ನ ಯಾವುದನ್ನು ಹೇಳಬಾರ್ದು, ಏನು ಮಾಡಬಾರ್ದು ಅಂತಿದೆ. ಆದ್ರೆ ಗೋಧಿ ಮೀಡಿಯಾಗಳು ಸೇನೆ ಏನ್ ಮಾಡ್ತಾ ಇದೆ, ಹಾಗ್ ಮಾಡ್ತಾ ಇದೆ, ಹೀಗ್ ಮಾಡ್ತಾ ಇದೆ ಅಂತ ಹೇಳ್ತಾನೆ ಇದ್ದಾರೆ, ಹೇಳ್ತಾನೆ ಇದ್ದಾರೆ. ನೀರ್ ನಿಲ್ಲಿಸಿದ್ರು, ಅಲ್ಲಿ ನಿಲ್ಸಿದ್ರು, ಡ್ಯಾಮ್ ಕಟ್ಟಿದ್ರು, ಡ್ಯಾಮ್ ನಿಲ್ಸಿದ್ರು, ಈ ರೀತಿ ಮಾಹಿತಿಗಳನ್ನು ಕೊಡ್ತಾರೆ. ಇಲ್ಲಿ ಇಷ್ಟು ಜನ ಇಲ್ಲಿ ಕ್ಷಿಪಣಿಯನ್ನ ಪರೀಕ್ಷೆ ತಪ ಕ್ಷಿಪಣಿಯನ್ನ ಹಾರಿಸಿದ್ರು, ಇಷ್ಟು ರಾಫೇಲ್ ವಿಮಾನ ವಿಮಾನಗಳ ಹಾರಾಟ ಮಾಡಿದ್ರು. ಗೈಡ್ಲೈನ್ ಇರೋದೇ ಅದು, ನೀವು ಏನನ್ನು ಹೇಳಬಾರ್ದು ಮೂವ್ಮೆಂಟ್ಸ್ ಅಂತ. ಸೊ ನಾವು ಅದನ್ನ ಪಾಲಿಸ್ತಾ ಇದೀವಿ, ನಾವು ಯಾವುದೇ ಮಾಹಿತಿಗಳನ್ನು ಕೊಡೋದು. ಆದ್ರೆ ಏನ್ ಹೇಳ್ಬೇಕು? ಹಾಗಂದ್ರೆ ಸುಮ್ಮನೆ ಇರ್ಬೇಕಾ? ಈ ಪಹಲ್ಗಾಮ್ ದಾಳಿಯ ನಂತರ ಒಂದು ಪ್ರಶ್ನೆ ಎದ್ದಿದೆ. ಈ ಪಹಲ್ಗಾಮ್ ದಾಳಿ ಆಗೋದಕ್ಕೆ ಮುಂಚೆನೆ ಭಾರತದಲ್ಲಿ ನೀವು ಗ್ರೋಕ್ ಗ್ರೋಕ್ ಅಂತಂದು ಆ್ಯಪ್ ಬಗ್ಗೆ ನಿಮ್ಗೆಲ್ಲ ಗೊತ್ತು. ಆ ಗ್ರೋಕ್ ಅಲ್ಲಿ ನೀವು ಟೈಪ್ ಮಾಡಿದ್ರೆ India media status and cases against journalist ಅಂತ ನೀವು ಕೊಟ್ರೆ ಒಂದು ದೊಡ್ಡ ಮಾಹಿತಿ ಬರ್ತದೆ. ಸೊ ಆ ಮಾಹಿತಿ ನೀವು ಓದ್ಬೋದು. ಸೊ ಅದ್ರ ಬಗ್ಗೆ ನಾ ಇನ್ನೊಂದು ಸ್ಪೆಷಲ್ ಸ್ಟೋರಿ ಕೊಡ್ತೀನಿ. ಇಲ್ಲಿ ನೀವು ನೋಡ್ಬೇಕಾದದ್ದು ಏನು ಅಂತಂದ್ರೆ, ಪಹಲ್ಗಾಮ್ ದಾಳಿ ಆದ ನಂತರ ಭಾರತ ಸ್ಥಿತಿ ಏನಾಗಿದೆ, ಹನ್ನೆರಡು ದಿನಗಳಲ್ಲಿ ಏನಾಗಿದೆ. ಈಗಾಗಲೇ ನಾವು ನರೇಂದ್ರ ಮೋದಿ ಅವರು ಮತ್ತು ರಾಹುಲ್ ಗಾಂಧಿ ಅವರ ಒಂದು ಸ್ಥಿತಿಯನ್ನ ಎರಡನ್ನು ವರ್ಣಿಸ್ಕೊಟ್ಟಿದ್ವಿ. ಪಹಲ್ಗಾಮ್ ದಾಳಿಯ ತಕ್ಷಣ ಸಿಂಗರ್, ಹಾಡುಗಾರ್ತಿ ನೇಹಾ ಸಿಂಗ್ ರಾಥೋಡ್ ಇವರು ಒಂದು ಹಾಡು ಹೇಳಿ ಅದನ್ನು ಟೀಕೆ ಮಾಡಿದ್ರು, ನರೇಂದ್ರ ಮೋದಿ ಅವರನ್ನು ಟೀಕೆ. ಮತ್ತು ಈ ನರೇಂದ್ರ ಮೋದಿಯವರು ಈ ಪೆಹಲ್ಗಾಮ್ನ ದಾಳಿಯನ್ನ ಇಟ್ಕೊಂಡೇ ಮತ ಕೇಳ್ತಾರೆ, ಇದು ಅನ್ಯಾಯ, ಇದು ಇದು ಉದ್ದೇಶಿತ ಉದ್ದೇಶಿತ ದಾಳಿ ಅಂತ ಹೇಳಿ ನೇರವಾಗಿ ಅಟ್ಯಾಕ್ ಮಾಡ್ತಾರೆ. ಈ ದಾಳಿಯ ಸತ್ಯಾಸತ್ಯತೆ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಇಪ್ಪತ್ತಾರು ಜನ ಸತ್ರಲ್ಲ, ಅದಕ್ಕೆ ಕಾರಣ ಯಾರು, ಅದಕ್ಕೆ ಜವಾಬ್ದಾರಿ ಯಾರು, ಯಾಕೆ ಅವ್ರಿಗೆ ರಕ್ಷಣೆ ಕೊಡ್ಲಿಲ್ಲ? ಪುಲ್ವಾಮಾದಲ್ಲಿ ಹೇಗೆ ದಾಳಿ ಆದ ನಂತರ ಅಲ್ಲಿಯ ಜನರನ್ನ ಸಾವನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಹೇಗೆ ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡು, ಹಾಗೆ ಬಿಹಾರ ಚುನಾವಣೆಯಲ್ಲಿ, ಬಿಹಾರ, ಪಶ್ಚಿಮ ಬಂಗಾಳ, ತಮಿಳುನಾಡು ಚುನಾವಣೆಯಲ್ಲಿ ಇದೇ ಆ ಪೆಹಲ್ಗಾಮ್ ಪೆಹಲ್ಗಾಮ್ ಸಾವಿನ ಲಾಭ ಪಡ್ಕೋತಾರೆ ಅಂತ ಹೇಳಿ ನೇಹಾ ಸಿಂಗ್ ರಾಥೋಡ್ ಹೇಳ್ತಾರೆ. ಅವ್ರ ವಿರುದ್ಧ ತಕ್ಷಣವೇ ದೇಶದ್ರೋಹ ಕೇಸ್ ಬೀಳುತ್ತೆ ಮತ್ತು ಬಿಜೆಪಿ I T cell ಅವರನ್ನ ದೇಶದ್ರೋಹಿ ಅಂತ ಪಟ್ಟ ಕಟ್ಟುತ್ತೆ ಮತ್ತು ಟ್ರೋಲ್ ಮಾಡ್ತಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ನೇಹಾ ಸಿಂಗ್ ರಾಥೋಡ್ ಇನ್ನೊಂದು ವಿಡಿಯೋನ ಬಿಡ್ತಾರೆ. ನನ್ನ ಮನೆಯಲ್ಲಿ ಹದಿನಾಲ್ಕು ಜನ ದೇಶ ಸೇವೆ ಮಾಡ್ತಾ ಇದ್ದಾರೆ, ನನ್ನ ಚಿಕ್ಕಪ್ಪ, ನನ್ನ ದೊಡ್ಡಪ್ಪ, ನನ್ನ ಮಾವ, ನನ್ನ ಅಣ್ಣಂದಿರು ಎಲ್ಲರೂ ಸೇನೆಯಲ್ಲಿದ್ದಾರೆ. ನೀವು ಹೇಗ್ ನನ್ನನ್ನ ನೀವು ದೇಶದ್ರೋಹಿ ಅಂತ ಕರೀತೀರಿ? ನೀವು ದೇಶದ್ರೋಹಿ ಪಟ್ಟ ಕೊಡಕ್ ನೀವ್ ಯಾರು? ಸರ್ಕಾರ ಇದೆ ಸರ್, ನಮ್ಗೆ ಇಲ್ಲಿ ಜನ ಸತ್ತಿದ್ದಾರೆ, ಅದಕ್ಕೆ ಕಾರಣ ಯಾರು? ಅಲ್ಲಿ ಯಾಕೆ ಭದ್ರತೆ ಇರಲಿಲ್ಲ? ಇದನ್ನ ಪ್ರಶ್ನೆ ಕೇಳ್ತೀನಿ, ಕೇಳಬಾರ್ದ ನಾನು ಅಂತ ಪ್ರಶ್ನೆ ಕೇಳ್ತೀನಿ. ಪ್ರಶ್ನೆ ಕೇಳೋದು, ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೂಡ ಇವತ್ತು ಭಾರತದಲ್ಲಿ ಬ್ಯಾನ್ ಮಾಡಲಾಗಿದೆ. ಬ್ಯಾನ್ ಮಾಡಿದೀವಿ ಅಂತ ಹೇಳಲ್ಲ, ಬ್ಯಾನ್ ಮಾಡಿದ್ವಿ. ಪ್ರಶ್ನಾರ್ಥಕ ಚಿಹ್ನೆ ಕೂಡ ಭಾರತದಲ್ಲಿ ಬ್ಯಾನ್. ಸೊ ಇದೆಂತ ಸ್ಥಿತಿ? ಹಾಗಾದ್ರೆ ಇದು ತುರ್ತು ಪರಿಸ್ಥಿತಿಯನ್ನು ಮೀರಿಸಿದ ಸ್ಥಿತಿ ಅಲ್ವಾ ಇದು ಅಂತ ಹೇಳಿ ಕೆಲವರು ಅನ್ನಿಸ್ಬೋದು. ಖಂಡಿತ ಹೌದು, ತುರ್ತು ಪರಿಸ್ಥಿತಿಯನ್ನು ಮೀರಿಸಿದ ಸ್ಥಿತಿ ಇವತ್ತು ಭಾರತದಲ್ಲಿದೆ. ನೇಹಾ ಸಿಂಗ್ ರಾಥೋಡ್ ಅವ್ರ ಮೇಲೆ ದೇಶದ್ರೋಹ ಕೇಸ್ ಹಾಕೋದು. ಫೋರ್ ಪಿ ಎಂ ಅಂತ ಹೇಳಿ ಸಂಜಯ್ ಶರ್ಮಾ ಸಂಜಯ್ ಶರ್ಮಾ ಅವರ ಚಾನಲ್ ಯೂಟ್ಯೂಬ್ ನಲ್ಲಿ ನಂಬರ್ ಒನ್ ಚಾನಲ್, ಅತಿ ಹೆಚ್ಚು ಸಬ್ಸ್ಕ್ರೈಬ್ ಹೊಂದಿದ್ದಂತಹ, ಅತಿ ಹೆಚ್ಚು ಜನ ಜನ ನೋಡ್ತಾ ಇದ್ದಂತಹ ಚಾನಲ್. ಇವರು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು ಮತ್ತು ನ್ಯೂಸ್ ಇವೆಂಟ್ಗಳನ್ನು ಕೂಡ ಮಾಡ್ತಾ ಇದ್ರು. ಗೋಧಿ ಚಾನೆಲ್ಗಳ ಯಾವುದೇ ಚಾನೆಲ್ಗೆ ಕಡಿಮೆ ಇಲ್ಲ ಅನ್ನೋ ಹಾಗೆ ಮಾಡ್ತಾ ಇದ್ರು. ಆದ್ರೆ ಇವ್ ಇವ್ರದೇನ್ ತಪ್ಪು ಅಂತಂದ್ರೆ, ಇವ್ರು ಮಾಡ್ತಿದ್ದೇನ್ ತಪ್ಪು ಅಂದ್ರೆ, ಈ ಸರ್ಕಾರಕ್ಕೆ ಇಷ್ಟ ಆಗ್ತದೆ ಅಂತಂದ್ರೆ, ಇವರೆಲ್ಲಾ ಕಾರ್ಯಕ್ರಮಗಳು, ಪ್ರಶ್ನೆಗಳು ಅಟ್ಯಾಕ್ ಮಾಡ್ತಿದ್ದು ಮೋದಿ ಸರ್ಕಾರ. ಮೋದಿಯ ನಿರ್ಧಾರಗಳನ್ನ ಪ್ರಶ್ನೆ ಮಾಡ್ತಾ ಇದ್ದವು, ಮೋದಿಯನ್ನ ಟೀಕೆ ಮಾಡ್ತಾ ಇದ್ದು, ಇದು ಸರ್ಕಾರಕ್ಕೆ ಸಹಿಸಕ್ಕಾಗಲ್ಲ. ಕೊನೆಗೆ ಅವರು ಸಂಜಯ್ ಶರ್ಮಾ ಅವರ ಈ ಫೋರ್ ಪಿ ಎಂ ನ ಒಂದು ತಮ್ನೇಲ್ ತಮ್ನೇಲ್ ಸರಿ ಇಲ್ಲ ಅಂತೇಳಿ ಆ ಚಾನಲ್ನೇ ಬಂದ್ ಮಾಡ್ತಾರೆ. ತಮ್ನೇಲ್ ಚೇಂಜ್ ಇಲ್ಲ ಅಂದ್ರೆ ಅದಕ್ಕೆ ನೋಟಿಸ್ ಕೊಡ್ಬೋದಾಗಿತ್ತು. ಯೂಟ್ಯೂಬ್ ನೋಟಿಸ್ ಕೊಡುತ್ತೆ, ತೆಗೀರಿ ಅಂತ ಹೇಳುತ್ತೆ, ಮಾನಿಟೈಸ್ ಆಗಲ್ಲ ಅಂತ ಹೇಳಿ. ಚಾನಲ್ಲೇ ಬಂದಾಗುತ್ತೆ ಅಂದ್ರೆ ಏನರ್ಥ? ಸೊ ಈಗ ಇದು ಸುಪ್ರೀಂ ಕೋರ್ಟ್ ಮೆಟ್ಲೆ ಮೆಟ್ಲೇರಿದೆ. ಅಂದ್ರೆ ನೀವು ಎಲ್ಲರೂ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು, ಅಲಿಬೇಕು, ನೀವು ಮಾಡ್ತಾರೋ ಕೆಲಸ ಬಿಟ್ಬಿಟ್ಟು. ಈಗ ನಾನು ಬಂದ್ ನಾನೊಂದು ಚಾನಲ್ ನಡೆಸ್ತಾ ಇದ್ದೀವಿ ನಾವೆಲ್ಲ, ನಮ್ಮ ಹಲವಾರು ಸಮಾನ ಮನಸ್ಕರ ತಂಡ ಈ ಕೆಲಸ ಮಾಡ್ತಾ ಇದೆ. ನಾವೆಲ್ಲರ ಗುರಿ ಏನು? ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡು. ಸ್ವಾತಂತ್ರ್ಯ ಇಲ್ವ ನಮ್ಮ ದೇಶದಲ್ಲಿ? ಈ ದೇಶದಲ್ಲಿ ಈ ದೇಶದ ಈ ದೇಶದ ಸ್ವಾತಂತ್ರ್ಯದ ವಿರುದ್ಧ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದೇ ಇಲ್ಲ, ಎರಡ್ ಸಾವಿರದ ಹದಿನಾಲ್ಕರಿಂದ ಬಂದಿದೆ ಅಂತ ಹೇಳಿ ಆರ್ ಎಸ್ ಎಸ್ ನ ಮೋಹನ್ ಭಾಗವತ್, ಬಿಜೆಪಿ ನಾಯಕರು ಹೇಳ್ತಾರೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ದೇಶದಲ್ಲಿ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿ ನಾನು ಹೇಳ್ತೇನೆ.
ಯಾಕೆಂದ್ರೆ ನೀವು ಯಾರೇ ಪ್ರಶ್ನೆ ಮಾಡ್ಲಿ, ನೇಹಾ ಸಿಂಗ್ ರಾಥೋಡ್ ಆಗಿರ್ಬೋದು, ಸಂಜಯ್ ಶರ್ಮಾ ಫೋರ್ ಪಿ ಎಂ ಆಗಿರ್ಬೋದು, ಕೇರಳದ media one channel, media one ಅಂತೇಳಿ ಆ ಮೀಡಿಯಾ ಒನ್ ಚಾನಲ್ ಕೂಡ ಇದೇ ಪ್ರಶ್ನೆ ಮಾಡ್ತಾ ಇತ್ತು. ಸೊ ಆ ಚಾನಲ್ ಕೂಡ ಬಂದ್ ಮಾಡಿದ್ರು. ಎನ್ ಡಿ ಟಿವಿ ಪ್ರಶ್ನೆ ಮಾಡ್ತಾ ಇತ್ತು. ಎನ್ ಡಿ ಟಿವಿನ ರಾತ್ರೋನ್ ರಾತ್ರಿ ರಾತ್ರೋನ್ ರಾತ್ರಿ ಕೊಂಡ್ಕೊಂಡ್ಬಿಟ್ರು. ಇವತ್ತು ಅದಾನಿ ಅಂಬಾನಿ ಹತ್ರ ಎಪ್ಪತ್ತು ಎಪ್ಪತ್ತು ಮೀಡಿಯಾ ಚಾನಲ್ಗಳಿವೆ, ಅದಾನಿ ಹತ್ರ ಇಪ್ಪತ್ತು ಚಾನಲ್ಗಳಿದ್ದಾವೆ, ನ್ಯೂಸ್ ಪೇಪರ್ಗಳಿವೆ, ಮ್ಯಾಗಝಿನ್ಸ್ಗಳಿವೆ. ಇವರೆಲ್ಲರೂ ಕೂಡ ಸುಮಾರು ಎಂಬತ್ತರಿಂದ ತೊಂಬತ್ತು ಕೋಟಿ ಜನರನ್ನ ಇನ್ಫ್ಲೂಯೆನ್ಸ್ ಮಾಡೋ ವ್ಯವಸ್ಥೆಯನ್ನ ಮಾಡಿದ್ರು. ಮತ್ತು ಈ ಎಲ್ಲಾ ಮೀಡಿಯಾಗಳಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಸರ್ಕಾರದ ವಿರುದ್ಧ, ಮೋದಿಯ ವಿರುದ್ಧ, ಅದಾನಿ ಅಂಬಾನಿಯ ವಿರುದ್ಧ, ಕ್ರೋನಿ ಕ್ಯಾಪಿಟಲ್ಸ್ ವಿರುದ್ಧ ಯಾವುದೇ ಒಂದು ಸುದ್ದಿ ಬರಲ್ಲ. ಯಾವುದೇ ಸುದ್ದಿ ಬೇಡ, ಒಂದು ಪ್ರಶ್ನೆ, ಕಾಮನ್ ಸೆನ್ಸ್ ಪ್ರಶ್ನೆ ಕೂಡ ಇಲ್ಲಿ ಕೇಳಲ್ಲ, ಕೇಳಕ್ ಅವಕಾಶ ಇಲ್ಲ. ಇದು ಮಾರಿಕೊಂಡ ಮಾಧ್ಯಮ. ಇದು ಇವತ್ತು ಈ ದೇಶದಲ್ಲಿ ಯಾರು ಈ ದೇಶದ್ರೋಹಿ ಇದ್ರೆ, ಈ ದೇಶವನ್ನ ಹಾಳು ಮಾಡಿದಂತರ ಯಾರು ಅಂತಿದ್ರೆ ಅದು ದೇಶದ್ರೋಹಿ ಮೀಡಿಯಾ. ಇವತ್ತು ಈ ದೇಶದ್ರೋಹಿ ಮೀಡಿಯಾ ಇವತ್ತು ದೇಶವನ್ನ ಹಾಳು ಮಾಡಿದೆ. ಮತ್ತು ಈ ದೇಶಕ್ಕೆ ಹಾಳು ಮಾಡ್ತಾರವ್ರು ಯಾರು? ಆ ಮೀಡಿಯಾದಲ್ಲಿ ಇರ್ತಕ್ಕಂಥ ತಮ್ಮ ಹೊಟ್ಟೆಪಾಡಿಗೋಸ್ಕರ, ತಮ್ಮ ಇ ಎಂ ಐಗೋಸ್ಕರ, ತಮ್ಮ ಮನೆ ಬಾಡಿಗೆ ಕಟ್ಟಕ್ಕೋಸ್ಕರ, ತಮ್ಮ ಜೀವನ ಮಾಡಕ್ಕೋಸ್ಕರ ಅಲ್ಲಿ ಕೆಲಸ ಮಾಡ್ತಾ ಇದಾರಲ್ಲ, ಸುಳ್ಳು ಹೇಳ್ತಾ ಇದಾರಲ್ಲ, ಹೇಳ್ಕೊಟ್ಟಿದ್ದನ್ನ ಹೇಳಿ ವೈಭವೀಕರಿಸ್ತಾ ಇದಾರಲ್ಲ ಪತ್ರಕರ್ತರು, ಅವರು ದೇಶದ್ರೋಹಿ. ಅವ್ರ ಪತ್ರಕರ್ತರು ಅನ್ ಅನ್ಕೊಳಕೆನೆ ನಾಚಿಕೆ ಆಗುತ್ತೆ. ಪತ್ರಕರ್ತರ ಜಾತಿಗೆ ಅವ್ರ ಅವಮಾನ, ಅವರು ನ್ಯೂಸ್ ಚಾನೆಲ್ಗಳಿಗೆ ಅವಮಾನ, ಪತ್ರಿಕೆಗಳಿಗೆ ಅವಮಾನ. ಬಿಹಾರ ಬಿಹಾರದಲ್ಲಿ ಚುನಾವಣೆ ನಡೆಯುತ್ತೆ, ತಮಿಳುನಾಡು ಚುನಾವಣೆ ನಡೆಯುತ್ತೆ, ಹೀಗೆ ಎಲ್ಲೆಲ್ಲಿ ಚುನಾವಣೆ ನಡೆಯುತ್ತೆ ಅಲ್ಲೆಲ್ಲ ಇವರು ಈಗ ಪ್ರಚಾರ ಮಾಡ್ತಾ ಬರ್ತಾ ಇದ್ದಾರೆ ನರೇಂದ್ರ ಮೋದಿ. ಪಾಕಿಸ್ತಾನ ವಿರುದ್ಧ ಭಾರತ ಯುದ್ಧ ಮಾಡುತ್ತಾ ಬಿಡುತ್ತಾ ಅದು ಸರ್ಕಾರಕ್ಕೆ. ನಮ್ ಪ್ರಶ್ನೆ ಏನು, ನಾವು ಕೇಳ್ತಕ್ಕಂಥದ್ದೇನು, ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಕೇಳ್ತೀವಿ. ಯುದ್ಧ ಮಾಡ್ಬೇಕು ಬಿಡಬೇಕು ನಮ್ದಲ್ಲ, I am not responsible. ನಾನು ಹೇಳೋದಿಷ್ಟೇ, ನಾವು ಏನ್ ಪ್ರಶ್ನೆ ಕೇಳ್ತೀವಿ ಸರ್ಕಾರವನ್ನ, ಯಾಕೆ ಜನ ಸತ್ರು, ಇಲ್ಲಿ ಹೇಗೆ ಸೆಕ್ಯೂರಿಟಿ ಬ್ರೀಚ್ ಆಯ್ತು, ಮತ್ತು ಸೆಕ್ಯೂರಿಟಿ ಬ್ರೀಚ್ ಆದ್ಮೇಲೆ ನೀವು ಆ ಸತ್ತ ಜನಕ್ಕೆ, ಇಪ್ಪತ್ತಾರು ಜನ ಕುಟುಂಬಕ್ಕೆ, ಗಾಯಗೊಂಡ ಐವತ್ತು ಜನಕ್ಕೆ ನೀವು ಏನೇನ್ ಪರಿಹಾರ ಕೊಟ್ರು, ಕೇಂದ್ರ ಸರ್ಕಾರದಿಂದ ಏನ್ ಪರಿಹಾರ ಕೊಟ್ರು, ಏನ್ ಪರಿಹಾರ ಘೋಷಣೆ ಮಾಡಿದ್ರು? ಅವರೆಲ್ಲ ನಮ್ಮನ್ನ ಏನು ಶಹೀದ್ ಅಂದ್ರೆ ಹುತಾತ್ಮ ಸ್ಥಾನ ಕೊಡಿ ಅಂತ ಕೇಳ್ತಾರೆ. ನೀವು ಕೊಟ್ರ? ಕೊಡಲ್ವಾ? ಏನು ಹೇಳಲ್ಲ. ಯಾವೊಬ್ರು ಪ್ರಧಾನಿ, ಗೃಹ ಸಚಿವ, ರಕ್ಷಣಾ ಸಚಿವ ಯಾರು ಕೂಡ ಹೋಗಿ ಅವರನ್ನ ಭೇಟಿ ಮಾಡಲ್ಲ. ಪಾಲಿಟಿಕ್ಸ್ ಪಾಲಿಟಿಕ್ಸ್ ಬೇರೆ ಇರ್ಬೋದು. ರಾಹುಲ್ ಗಾಂಧಿ ಅಲ್ಲಿ ಹೋಗಿ ಭೇಟಿ ಮಾಡ್ತಾರೆ, ಅವ್ರು ಎಲ್ಲರಿಗೂ ಸಂತ ಸಾಂತ್ವನ ಹೇಳ್ತಾರೆ.
ಯಾರು ನಿಮ್ ಕಷ್ಟ ಇದ್ದಾಗ ನಿಮ್ ಬಂದು ಸಾಂತ್ವನ ಎಷ್ಟೋ ನೆಮ್ಮದಿ ಆಗುತ್ತೆ. ಸೊ ಅಷ್ಟು ಏನಾಗಿದೆ ಇವ್ರಿಗೆ, ಮೋದಿಗೆ, ಸರ್ಕಾರಕ್ಕೆ ಏನಾಗಿದೆ, ಯಾಕೆ ಹೇಳಲ್ಲ? ಯಾಕಂದ್ರೆ ಅವ್ರು they are busy busy. ನೋಡಿ, ನೀವು ಗಮನಿಸಿ, ಅವರು ಬಿಹಾರದಲ್ಲಿ ಚುನಾವಣೆ ಪ್ರಚಾರ ಮಾಡ್ತಾರೆ, ಕೇರಳಗೆ ಹೋಗ್ತಾರೆ, ಕೇರಳದಲ್ಲಿ ಅಲ್ಲಿ ಅದಾನಿ ಜೊತೆ ನಿಂತ್ಕೊಂಡು ಅವರು ಪೋರ್ಟ್ ಬಂದರನ್ನ ಉದ್ಘಾಟನೆ ಮಾಡ್ತಾರೆ. ವೇವ್ಸ್ ಅಂತೇಳಿ ಅಂಬಾನಿಯ ಅಂಬಾನಿಯ ಸಿನಿಮೋತ್ಸವ, ಸಿನಿಮಾ ತಾರೆಗಳ ಜೊತೆ ಮಜಾ ಮಾಡ್ತಾ ನಿಂತ್ಕೋತಾರೆ, ಮಜಾ ಮಾಡ್ತಾ ನಿಂತ್ಕೋತಾರೆ. ಸೊ ಇದು ಮೋದಿ ಕತೆ. ಸೊ ಹಾಗಾದ್ರೆ ಪ್ರಶ್ನೆ ಮಾಡಬಾರ್ದಾ? ಪ್ರಶ್ನೆ ಮಾಡಬಾರ್ದು ಅಂದ್ರೆ ಹೇಳಿ, ಇಂತಿಂತ ಪ್ರಶ್ನೆ ಮಾಡಬಾರ್ದು ಮಾಡಬಾರ್ದು, ಮೋದಿಯ ನಡೆ ಪ್ರಶ್ನೆ ಮಾಡಬಾರ್ದು. ನೀವು ಲಿಸ್ಟ್ ಔಟ್ ಕೊಡಿ, ಲಿಸ್ಟ್ ಔಟ್ ಕೊಡಿ. ನಮ್ಮ ಎಲ್ಲರೂ, ನಮ್ಮ ಸ್ನೇಹಿತರು, ಬಂಧು ಬಾಂಧವರು ಎಲ್ಲರೂ ಕೂಡ ಹೇಳ್ತಾರೆ, ಈ ದೇಶ ಬೇಕಾಗ್ಬೇಕು, ನೀನ್ ಯಾಕೆ ಪ್ರಶ್ನೆ ಕೇಳ್ತೀಯ, ನೀನ್ ಯಾಕೆ ಕೆಟ್ಟವನಾಗ್ತೀಯ, ನೀನ್ ಯಾಕೆ ಹಿಂಗೆ ಬಾಯಿ ಬಡ್ಕೋತೀಯ, ನೀನು ಒಬ್ಬನೇ ಮಹಾತ್ಮ ಗಾಂಧಿನ ನೀನು, ಏನ್ ನೀನು ಮಹಾ, ನೀನು ಈ ದೇಶ ಉದ್ಧಾರ ಮಾಡ್ಬಿಡ್ತೀಯ ಅಂತ ಪ್ರಶ್ನೆ ಕೇಳ್ತಾರೆ. ಸೊ ಎಷ್ಟೋ ಸಲ ನನಗೂ ಹಂಗ ಅನ್ಸುತ್ತೆ, ಯಾಕೆ ನಾನು ಒಬ್ನೇ ಮಾತಾಡ್ಕೋಬೇಕು, ನಾನು ಒಬ್ನೇ, ನನ್ನಿಂದ ಏನೋ ನನ್ನಿಂದ ದೇಶ ಉದ್ಧಾರ ಆಗ್ಬಿಡುತ್ತೆ, ನಿನ್ನ ತಡೆಯಕ್ ಸಾಧ್ಯವಾ ನೀನು ಅಂತ ಕೇಳಿ ಎಷ್ಟೋ ಜನ ಕೇಳಿದ್ದಾರೆ. ಸೊ ಇದನ್ನ ತಡೆಯಕ್ ಸಾಧ್ಯವಾ ನನ್ನಿಂದ? ಖಂಡಿತ ಸಾಧ್ಯ ಇಲ್ಲ. ಆದ್ರೆ ಖಂಡಿತ ಸಾಧ್ಯ ಇದೆ. ಏನ್ ಸಾಧ್ಯ ಇದೆ? ಪ್ರಶ್ನೆ ಮಾಡುದು. I can question question every one, everything. So ಆ ವೃತ್ತಿನೇ ನಾನು ಆರಿಸ್ಕೊಂಡಿದ್ದೆ. ಬಹಳ ಬಾಲ್ಯದಿಂದ ಕನಸ್ಕೊಂಡು ಈ ವೃತ್ತಿಯನ್ನು ಆರಿಸ್ಕೊಂಡಿದ್ದೆ. ಪ್ರಶ್ನೆ ಕೇಳಬೇಕು, ಪ್ರಶ್ನೆ ಕೇಳಿ ಅನ್ಯಾಯನ ಸರಿಪಡಿಸ್ಬೇಕು, ಅಕ್ರಮನ ಸರಿಪಡಿಸಬೇಕು, ತುಳಿದುಕೊಳಗಾದ್ರೂ ನ್ಯಾಯ ಕೊಡಿಸ್ಬೇಕು. ವೈಯಕ್ತಿಕ ಸ್ವಾರ್ಥ ಇಲ್ಲದೆ ನಮ್ಮ ನಮ್ಗೆ ನನ್ಗೆ ಯಾವ ಇ ಎಂ ಐ ಕಟ್ಟೋ ಕಟ್ಟಬೇಕು ಅಂತಿಲ್ಲ, ಸಂಬಳ ನೂರಾರು ಜನಕ್ಕೆ ಸಂಬಳ ಕೊಡ್ಬೇಕು ಅಂತ, ಕೈ ಯಾರ ಮುಂದೆ ಚಾಚಿ ಭ್ರಷ್ಟಾಚಾರ ಮಾಡ್ಬೇಕಾದ್ರೆ, ನಾಳೆಗೆ ಏನಪ್ಪಾ ಅಂತ ಯೋಚನೆ ಮಾಡ್ಬೇಕಾದ್ರೆ ನಡೀತದೆ, ನಡೀತದೆ, ನಡೆಸ್ತಾ ಇದೆ. ಆದ್ರೆ ನೇಹಾ ಸಿಂಗ್ ರಾಥೋಡ್, ಸಂಜಯ್ ಶರ್ಮಾ, ಇನ್ನು ನೆಟ್ ನ್ಯೂಸ್ ಕ್ಲಿಕ್, ನ್ಯೂಸ್ ಕ್ಲಿಕ್ ನ ಪುರಕಾಯಸ್ಥ ಪುರಕಾಯಸ್ಥ ವಿರುದ್ಧ ಇವರು ಕೇಸ್ ದಾಖಲು ಮಾಡಿದ್ರು. ಆ ಚಾನೆಲ್ ಮುಚ್ಚೆ ಹೋಯ್ತು. ಎಷ್ಟು ಚಾನೆಲ್ಗಳನ್ನ ಇವರು ಮುಚ್ಚಿದ್ದಾರೆ, ಎಷ್ಟು ಪತ್ರಿಕೆಗಳನ್ನ ಇವರು ಮುಚ್ಚಿದ್ದಾರೆ. ಎನ್ ಡಿ ಟಿವಿನ ಕಿತ್ಕೊಂಡ್ರು, ಕ್ವಿಂಟಿನ ಕ್ವಿಂಟನ ಮಾಧ್ಯಮನ ಕಿತ್ಕೊಂಡ್ರು. ಹೀಗೆ ಇಡೀ ಭಾರತದ ಮಾಧ್ಯಮವನ್ನ ಮುಗಿಸಾಕಿದ್ರು. ಒನ್ ಸಿಕ್ಸ್ಟಿ ಒನ್ ಪ್ಲೇಸ್ ಬಂದು ನಿಂತಿದೆ. ಪ್ರಶ್ನೆ ಕೇಳೋರ್ನ ಜೈಲಿಗೆ ಹಾಕ್ತಾರೆ, ಪ್ರಶ್ನೆ ಕೇಳೋ ಮೀಡಿಯಾಗಳನ್ನ ಮುಚ್ಚುತ್ತಾರೆ. ಆಗ ಅಲ್ಲಿ ಕೆಲಸ ಮಾಡೋರು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ತಾರೆ ಅಂತಂದ್ರೆ ಅವರು ಅವ್ರು ಏನಾಗ್ತಾರೆ, ಅವರು ಅಲ್ಲಿ ಕೆಲಸ ಮಾಡೋ ಮೀಡಿಯಾದಲ್ಲಿ ಇಲ್ಲ ಶರಣಾಗ್ಬೇಕು, ಶರಣಾಗಿ ಇದೇ ಗೋಧಿ ಮೀಡಿಯಾಗಳು ಸೇರ್ಕೋಬೇಕು, ಅಥವಾ ಗೋಧಿ ಮೀಡಿಯಾಗಳು ಮಾಡ ಸೇರ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಸರ್ಕಾರ ರಚಿಸಕ್ಕಂತ ಎರಡು ರೂಪಾಯಿ ಟ್ರೋಲ್ ಟ್ರೋಲ್ ಪಡೆ ಸೇರ್ಕೋಬೇಕು, ಬಿಜೆಪಿ I T cell ಸೇರ್ಕೋಬೇಕು, ಬಿಜೆಪಿ I T cell ನಡೆಸ್ತಕ್ಕಂತ fake ಚಾನೆಲ್ಗಳಿಗೆ ಸೇರ್ಕೋಬೇಕು. ಅಲ್ಲಿ ಅಲ್ಲಿ ಈ ದೇಶದ ಈ ದೇಶದ ಧರ್ಮಗಳನ್ನು ಹೊಡಿತಕ್ಕಂಥ ಭಾಷಣಗಳನ್ನ ಮಾಡ್ಬೇಕು, ಸುದ್ದಿಗಳನ್ನ ಮಾಡ್ಬೇಕು, ಜನರನ್ನ ಉದ್ರೇಕಿಸ್ತಕ್ಕಂಥ ವಿಷಯಗಳನ್ನ ಹೇಳ್ಬೇಕು. ನೀವು ಜಿಸ್ಟ್ ಅಂತ ಒಂದು ಜಿಸ್ಟ್ ಅಂತ ಒಂದು ಚಾನಲ್ ಇದೆ, ನೀವು ನೋಡಿ ಯೂಟ್ಯೂಬ್ ಅಲ್ಲಿ ಜಿಸ್ಟ್ ಅಂತ. ಆ ಜಿಸ್ಟ್ ಅನ್ನೋ ಚಾನಲ್ ನೋಡ್ಬಿಟ್ರೆ ಯಾವುದೇ ಗೋಧಿ ಮೀಡಿಯಾ ಅಷ್ಟು ವಿಷ ಕಾರಲ್ಲ, ಅಷ್ಟು ವಿಷ ಆ ಜಿಸ್ಟ್ ಅನ್ನೋ ಚಾನಲ್ ಕಾರುತ್ತೆ. ಜನರನ್ನ ಉದ್ರೇಕಿಸ್ತಾರ ಅವ್ರು, ವಿಭಾಗ ಮಾಡ್ತಾರೆ, ಕಡ್ದು ಕಡ್ದು ಕತ್ತರಿಸಾಕ್ತಾರೆ. ಸೊ ಈ ರೀತಿಯ ಚಾನೆಲ್ಗಳನ್ನ ಮಾಡ್ಕೊಳ್ಳೋಕೆ ಇಂತಹ ಪತ್ರಕರ್ತರನ್ನ ಯಾರು ಬೆಂಡ ಬಳಲಿ ಬೆಂಡಾಗಿ ಶರಣಾಗತಿ ಆಗ್ತಾರೋ ಅಂತವ್ರಲ್ಲಿ ಕರ್ತಾರೆ. ಇಡೀ ದೇಶದಲ್ಲಿ ಇರ್ತಕ್ಕಂಥ ವಾತಾವರಣ ಇದೆ. ಇವತ್ತು ಯಾವ ಕೆಲಸವೂ ಸಿಗ್ತಾ ಇಲ್ಲ. ವೈದ್ಯರಿಗೆ ವೈದ್ಯರ ಕೆಲಸ ಸಿಗ್ತಾ ಇದೆಯಾ? ವೈ ಮೆಡಿಕಲ್ ಓದಿರೋರ್ಗೆ, ಟೀಚರ್ ಓದಿದ್ರೆ ಟೀಚರ್ ಕೆಲಸ ಸಿಗ್ತಾರೆ. ಸರ್ಕಾರಿ ಕೆಲಸ ಅಪಾಯಿಂಟ್ಮೆಂಟ್ ಆಗ್ತಾ ಇಲ್ಲ. ಪ್ರೈವೇಟ್ ಕೆಲಸಗಳಲ್ಲಿ ಯಾರು ಸಂಬಳ ಸರಿಯಾಗಿ ಸಿಗ್ತಾ ಇಲ್ಲ. ಹಾಗಾದ್ರೆ ಕೆಲಸ ಯಾವ ಯಾವ ಕೆಲಸ ಇದೆ ಈ ದೇಶದಲ್ಲಿ? ನೀವೇ ಉತ್ತರ ಕೊಡಿ. ಯಾವ ದೇಶ ಇವತ್ತು ಈ ದೇಶದಲ್ಲಿ ಏನ್ ಕೆಲಸ ಖಾಲಿ ಇದೆ ಅಂತಂದ್ರೆ, ಜೈ ಶ್ರೀರಾಮ್ ಅನ್ಬೇಕು, ಹಿಂದೂ ಧರ್ಮ ಸನಾತನಿ ಅನ್ಬೇಕು. ಸನಾತನಿ ಧರ್ಮದ ಬಗ್ಗೆ ನೀವು ರಿಸರ್ಚ್ ಮಾಡಿ ಸನಾತನಿ ಧರ್ಮ ಏನಾದ್ರೂ ಒಂದು ಪುಂಗ್ತಾ ಇರ್ಬೇಕು, ಮಾತಾಡ್ತಾ ಇರ್ಬೇಕು, ಅದನ್ನ ಬರೀತಾ ಇರ್ಬೇಕು, ಪೋಸ್ಟ್ ಮಾಡ್ತಾ ಇರ್ಬೇಕು. ಈ ಕೆಲಸ ಖಾಲಿ ಇದೆ. ಇದಕ್ಕೆ ನಿಮ್ಗೆ ಸಂಬಳ ಕೊಡ್ತಾರೆ, ನಿಮ್ಮನ್ನು ಗುರುತಿಸ್ತಾರೆ, ನಿಮ್ಗೆ ಪ್ರಶಸ್ತಿ ಕೊಡ್ತಾರೆ, ನಿಮ್ಮ ಟ್ರಿಪ್ ಕರ್ಕೊಂಡು ಹೋಗ್ತಾರೆ, ನಿಮ್ಗೆ ಬೇಕಾದೆಲ್ಲ ಕೊಡ್ತಾರೆ. ನೀವಿಷ್ಟೇ ಸನಾತನ, ಸನಾತನಿ, ಬಿಜೆಪಿ, ಮೋದಿ ಇಷ್ಟನ್ನ ಹೇಳ್ತಾ ಹೋಗ್ಬೇಕು. ಮತ್ತು ಈಗಿರ್ತಕ್ಕಂಥ ಇತಿಹಾಸನ ತಿರುಚ್ತಾ ಹೋಗ್ಬೇಕು. ಇತಿಹಾಸ ತಿರುಚುವ, ಇತಿಹಾಸ ತಿರುಚುವ ಮತ್ತು ಸುಳ್ಳು ಹೇಳುವ ಮತ್ತು ಜನರು ನಂಬಿಸ್ತಕ್ಕಂಥ ಏನು ಮೆಸ್ಮರೈಸ್ ಮೆಸ್ಮರೈ ಹಿಪ್ನಟೈಸ್ ಮಾಡ್ತಕ್ಕಂಥ ಮೆಸ್ಮರೈಸ್ ಮಾಡ್ತಕ್ಕಂಥ ಕೆಲಸವನ್ನ ಇಲ್ಲಿ ಮಾಡ್ಲ. ಸೊ ಅದಕ್ಕೆ ಜನವನ್ನ ಬಳಸ್ಬೇಕು. ಪ್ರಶ್ನೆ Neha Singh Rathod, Media One, News Click, ಹೀಗೆ ಕೊನೆ ಕೊನೆಗೆ ಯಾರು ನನ್ನ ನನ್ನ ಮೇಲೂ ಹಾಕ್ಬೋದು, ನನ್ನನ್ನು ಬಂದ್ ಮಾಡ್ಬೋದು, ನನ್ನ ಚಾನಲ್ ಕೂಡ ಬಂದ್ ಮಾಡ್ಬೋದು. ಅಂದ್ರೆ ಜನರು ಪ್ರಶ್ನೆ ಕೇಳಬಾರ್ದು, ಬದು ಭಯದಲ್ಲೇ ಬದುಕಬೇಕು ಅನ್ನೋ ಒಂದು ವಾತಾವರಣ ಸೃಷ್ಟಿ ಮಾಡಿ. ಇದು ಎಷ್ಟು ಮಟ್ಟಿಗೆ ಸರಿ? ನೀ ಇದನ್ನ ನೀವು ಟ್ವಿಟರ್ ಅಲ್ಲಿ ಬಂದ್ರೆ ಇದನ್ನೆಲ್ಲ ಚೆಕ್ ಹಾಕಿದ್ರೆ, ಓ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಏರಿರ್ಲಿಲ್ವಾ ಅಂತ ಕೇಳಿ. ಎಸ್, ಏರಿದ್ರು. ಒಂದು ನಿರ್ದಿಷ್ಟ ಗೈಡ್ಲೈನ್ ಇತ್ತು, ನೀವು ಇದನ್ನ ಮಾತಾಡಬಾರ್ದು, ಇದನ್ನ ಪ್ರಿಂಟ್ ಹಾಕ್ಬಾರ್ದು, ಇದನ್ನ ಹೇಳ್ಬಾರ್ದು. ಸೊ ನೀವು ಹೊರಡಿಸಿ ಹಾಗೆ ನೋಡೋಣ ನಿಮ್ ತಾಕತ್ತು ಏನಿದೆ ನಿಮ್ದು, ಹೊರಡಿಸಿ. ಇಲ್ಲ, ಹಾಗೆ ಮಾಡಲ್ಲ. ಜನರಿಗೆ ಟಾರ್ಚರ್ ಮಾಡ್ತಕ್ಕಂಥ, ಕೇಸ್ ಹಾಕ್ಸಕ್ಕಂಥ, ಜೈಲಿಗೆ ಹಾಕ್ತಕ್ಕಂಥ, ಚಾನಲ್ ಬಂದ್ ಮಾಡ್ತಕ್ಕಂಥ, ಪೇಪರ್ ನಿಲ್ಲಿಸ್ತಕ್ಕಂಥ. ಸೊ ಹೀಗೆ ಯಾರು ಸತ್ಯ ಮಾತಾಡ್ತಾರೋ, ಯಾರು ಪ್ರಶ್ನೆ ಮಾಡ್ತಾರೋ ಅವರು ಅಯ್ಯಯ್ಯೋ ಅಯ್ಯಯ್ಯೋ ಅಂತ ನರಳಿ ನರಳಬೇಕು. ಇದು ಇದೇ ಅಘೋಷಿತ ಎಮರ್ಜೆನ್ಸಿ ಮತ್ತು ಜನರಿಗೆ ನೀಡಿರ್ತಕ್ಕಂಥ ಒಂದು ಸಂಕಟ, ಒಂದು ನರಕ, ಮೋದಿ ಸರ್ಕಾರ ಸೃಷ್ಟಿ ಮಾಡಿರ್ತಕ್ಕಂಥ ನರಕ ಇದು. ಇಲ್ಲಿ ಹತ್ತು ವರ್ಷದಲ್ಲಿ ಭಯೋತ್ಪಾದನೆ ಯಾಕೆ ನಿಯಂತ್ರಣ ಮಾಡಲಿಲ್ಲ, ಯಾಕೆ ಜನರಿಗೆ ಕೆಲಸ ಸೃಷ್ಟಿ ಮಾಡಲಿಲ್ಲ, ಈ ರೀತಿ ಸಾಕಷ್ಟು ಪ್ರಶ್ನೆಗಳಿದ್ದಾವೆ ಮೋದಿಗೆ.
ಯಾಕೆಂದ್ರೆ ಮೋದಿ ನೇರವಾಗಿ ಯಾವುದೇ ಪತ್ರಿಕಾಗೋಷ್ಠಿ ಮಾತನಾಡಲ್ಲ, ಯಾವುದೇ ಚಾನೆಲ್ಗಳಿಗೆ ಇಂಟರ್ವ್ಯೂ ಕೊಡಲ್ಲ, ಓಪನ್ ಪ್ರೆಸ್ ಮೀಟ್ ಮಾತಾಡಲ್ಲ. ಮತ್ತು ಅವರು ಅವ್ರ ಮಾತಾ ಸಂಸತ್ತಿಗೋರು ಅವ್ರು ಮಾತಾಡ್ಬೇಕಾದ್ರೆ ಯಾರೋ ಅವರು ಪ್ರಶ್ನೆ ಕೇಳೋ ಹಾಗೆ ಆ ರೀತಿ ಕಾಯ್ದೆ ಅಡಿಯಲ್ಲಿ ಮಾತಾಡಿ ಹೊರಟೋಗ್ತಾರೆ. ಹನ್ನೆರಡು ನಿಮಿಷ, ಹತ್ತು ನಿಮಿಷ, ಒಂದ್ ಗಂಟೆ ಅವ್ರು ಮಾತಾಡೋ ಅಷ್ಟು ಅವ್ರು ಮಾತ್ರ ಮಾತಾಡ್ಕೋಬೇಕು, ಬೇರೆ ಯಾರು ಪ್ರಶ್ನೆ ಕೇಳೋ ಹಾಗೇ ಇಲ್ಲ. ಅಂದ್ರೆ ಇದು ಪ್ರಜಾಪ್ರಭುತ್ವದಲ್ಲಿ ಒನ್ ವೇ ಟ್ರಾಫಿಕ್ ಇಲ್ಲ, ಅಲ್ಲಿ ಕ್ವಶನ್ ಆನ್ಸರ್ ಇರುತ್ತೆ, ಸಂವಿಧಾನದ ಪರಾಮರ್ಶೆ ಇರುತ್ತೆ. ಸೊ ಇದು ಇಲ್ಲಿ ಚರ್ಚೆ ಆಗ್ಬೇಕಾಯ್ತು. ಸೊ ಇದು ಆಗ್ತಾ ಇಲ್ಲ, ಇದು ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಇಲ್ಲಿ ಇವತ್ತು ಇಡೀ ಇಡೀ ದಿನ ನಾವು ಗಮನಿಸಿದೇನು ಅಂದ್ರೆ, ಏನ್ ಚರ್ಚೆ ನಡೀತಾ ಇದೆ, ಏನ್ ಚರ್ಚೆ ನಡೀತಾ ಇದೆ ನಾವು ಮುಖ್ಯವಾಗಿ ಗಮನಿಸ್ಬೇಕಾಗ್ತದೆ. ಪ್ರಶ್ನೆ ಮಾಡೋರ್ನ ಜೈಲಿಗೆ ಹಾಕ್ತಕ್ಕಂಥದ್ದು, ಪ್ರಶ್ನೆ ಮಾಡೋರ ವಿರುದ್ಧ ಕೇಸ್ ಹಾಕ್ತಕ್ಕಂಥದ್ದು ಇದು ನಡೀತಾ ಇದೆ. ಇಲ್ಲಿ ಇನ್ನೊಂದು ನಾವು ಗಮನಿಸ್ಬೇಕು, ಬರೀ ಯಾರೋ ಚಾನಲ್ಗಳಿಗೆ ಜರ್ನಲಿಸ್ಟ್ಗಳಿಗೆ ಅಷ್ಟೇ ಅಂತ ನಾವು ಸುಮ್ಮನೆ ಕೂತ್ಕೊಂಡ್ರೆ ಭಾರತೀಯರು, ಅವರು ಡಿ ಪಿ ಡಿ ಪಿ ಅಂತ ಆಕ್ಟ್ ಆಕ್ಟ್ ಅಂತ ತಂದಿದ್ದಾರೆ. ಆಕ್ಟ್ ಆಗೋಗಿರ್ಕೊಂಡು ಈ ಆಕ್ಟ್ ಪ್ರಕಾರ ಯಾರು ಸರ್ಕಾರನ ಟೀಕೆ ಮಾಡಿದ್ರೆ, ಮೋದಿ ವಿರುದ್ಧ ಬರೆದ್ರೆ ಐನೂರು ಕೋಟಿ ರೂಪಾಯಿ ದಂಡ, ಐನೂರು ಕೋಟಿ. ಆರ್ ಟಿ ಐ ಅರ್ಜಿ ಹಾಕಿದ್ರೆ ಇನ್ನೂರ ಐವತ್ತು ಕೋಟಿ ದಂಡ. Not only journalist, ನಾನ್ ಬಿಡಿ, ನಾ ಆಯ್ತು ನನ್ನ ಬಾಯಿ ಮುಚ್ಚಿಸ್ತಾರೆ ಅಂತ ಇಟ್ಕೊಂಡು ನೀವ್ ಯಾರು ಪ್ರಶ್ನೆ ಕೇಳಿದ್ರೆ ನಿಮ್ ವಿರುದ್ಧನೂ ಅಷ್ಟೇ. ಅಂದ್ರೆ ಯಾರೂ ಪ್ರಶ್ನೆ ಕೇಳಬಾರದು, ಯಾರು ಏನನ್ನು ಹೇಳಬಾರದು. ಗೋಧಿ ಮೀಡಿಯಾ ಮತ್ತು ಬಿಜೆಪಿ I T cell ಹೇಳ್ತಕ್ಕಂಥ ಹೇಳ ಅವ್ರು ಹೇಳೋದೇ ಸತ್ಯ, ಅವ್ರು ಹೇಳೋದೇ ಅದೇ ಒಂದು ಇತಿಹಾಸ, ಅದೇ ಎಲ್ಲವೂ ಕೂಡ. ಇವತ್ತು ದೆಹಲಿಯ ಮುಖ್ಯಮಂತ್ರಿ ದೆಹಲಿಯ ಮುಖ್ಯಮಂತ್ರಿ ಲೇಡಿ ಹೇಳ್ತಾರೆ, ಸಂಸ್ಕೃತ ವೈಜ್ಞಾನಿಕ ಭಾಷೆ, ಇದು ರಿಸರ್ಚ್ ಆಗಿದೆ. ಸಂಸ್ಕೃತ ಮೃತ ಭಾಷೆ, it's dead. ಅದು ಬಂದಿದ್ದು ಇರಾನ್, ಬೇರೆ ಬೇರೆ ದೇಶದ ಬಂದು ಪರ್ಷಿಯಾ ಆ ಕಡೆ ಬಂದಂತ ಭಾಷೆ, ಮೂಲ ಇಲ್ಲಿದ ಅಲ್ವೇ ಇಲ್ಲ. ನಾವು ದ್ರವಿಡಿಯನ್ಸ್, ದ್ರವಿಡಿಯನ್ಸ್ ಭಾಷೆನ ಕನ್ನಡ ಹಾಡು ಅಂತ ಹೇಳಿದಕ್ಕೆ ಸೋನು ನಿಗಮ್ ಕನ್ನಡ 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 ಅಂತೇಳಿ ಕನ್ನಡನ ವ್ಯಂಗ್ಯ ಮಾಡಿ ಕನ್ನಡಿಗರು ಬೈದು ರೌಡಿಗಳಂತ ಹೋಗಿ ಹೋಗಿದ್ದಾರೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲಿ ನೋಡಿದ್ರು ಹಿಂದಿ ವಾಲಗಳು, ಉತ್ತರ ಭಾರತದವರು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾನೆ. ಇದು ನನ್ನ ವಿಷಯಾಂತರ ಅಂತ ಅನ್ಸಿದ್ರು ಕೂಡ ಇಡೀ ಭಾರತದಲ್ಲಿ ಎಲ್ಲೆಲ್ಲಿ ನಾನ್ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ನೋಡಿ, ಅಲ್ಲಿ ಗಮನಿಸಿ ನೀವು, ನಾನ್ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಕೊಲೆಗಳಾಗ್ತಾ ಇದೆ, ಕೊಲೆಗಳ ಮೇಲೆ ಕೊಲೆ, ಕೊಲೆಗಳ ಮೇಲೆ ಕೊಲೆ, ಅತ್ಯಾಚಾರದ ಮೇಲೆ ಅತ್ಯಾಚಾರ ಮತ್ತು ಭಾಷಾ ವಿವಾದ, ಇಲ್ವೇ ಯಾವ್ದಾದ್ರು ಒಂದು ವಿವಾದ, ಒಟ್ಟಿನಲ್ಲಿ ಆ ರಾಜ್ಯಗಳಲ್ಲಿ ಶಾಂತಿ ಇರಬಾರ್ದು. ಗಮನಿಸಿ ನೀವು, ಗಮನಿಸಿ. ಸೊ ಇದನ್ನು ಪ್ರಶ್ನೆ ಮಾಡಬಾರ್ದಾ? ಪ್ರಶ್ನೆ ಮಾಡಿದ್ರೆ ನಿಮಗೆ ಕೇಸ್ ಬೀಳುತ್ತೆ, ಜೈಲು ಗ್ಯಾರಂಟಿ, ನಿಮ್ಮ ಚಾನಲ್ಲೋ ಪೇಪರು ನಿಂತು ಹೋಗುತ್ತೆ. ಸೊ ಇಂಥ ಸ್ಥಿತಿಯಲ್ಲಿ ಇದು ನಾವೆಲ್ಲ ಆ ಇದನ್ನ ಆ ಇದನ್ನ ಪ್ರಶ್ನೆ ಮಾಡ್ಬೇಕು ಅಂತ ನಾವ್ ಅನ್ಕೋತೀವಿ. ನಾನು ಹೇಳ್ತೀನಿ, ನಾನೇನು ನನ್ನ ನೋಡಿ ಎಷ್ಟು ಜನ ನೋಡ್ತಾರೋ ನೋಡ್ತಾರೆ, ಏನಾಗುತ್ತೋ ಹಾಗೆ ಅಂತ ಹೇಳಿ. ಆದ್ರೆ ಇದರಿಂದ ಏನಾಗುತ್ತೆ? ಜನ ಯಾಕೆ ಸುಮ್ಮನಿದ್ದಾರೆ? ಎಲ್ಲೋ ಕಳೆದೋಗಿದ್ದಾರೆ ಜನ, ಎಲ್ಲೋ ಕಳೆದೋಗಿದ್ದಾರೆ. ಇದು ಈ ನನಗೆ ಸ್ಫೂರ್ತಿ, ನನಗೆ ಹಿಂಗೆಲ್ಲ ಮಾತಾಡೋಕ್ಕೆ ಸ್ಫೂರ್ತಿ ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿ ಕುರಿತಂತೆ ನಮ್ಮ ಚಾನೆಲ್ನ ಶಶಿರೇಖಾ ಒಂದು ಮಹಾತ್ಮ ಗಾಂಧಿ ಅವರ ಆತ್ಮಚರಿತ್ರೆ ಅಧ್ಯಯನ ಮಾಡ್ತಾ ಇದ್ದಾರೆ. ಆ ಅಧ್ಯಯನ ಮಾಡಿ ಇವತ್ತು ಅವ್ರು ನನಗೆ ಮಾರ್ಕ್ ಮಾಡಿಕೊಟ್ಟಿರ್ತಕ್ಕಂಥದ್ದು ಚಾಪ್ಟರ್ ಬಹಳ ಇಂಟ್ರೆಸ್ಟಿಂಗ್ ಇದೆ, ಬಹಳ ಇಂಪಾರ್ಟೆಂಟ್ ಈ ವಿಷಯಕ್ಕೆ. ಸರ್, ಮೋದಿ ಸರ್ಕಾರ ಪ್ರಶ್ನೆ ಮಾಡೋದನ್ನು ತಪ್ಪು ಅಂತ ಹೇಳ್ತಾ ಇದೆ, ಜೈಲಿಗೆ ಹಾಕ್ತಾ ಇದೆ. ಹಾಗೇನೆ ಗಾಂಧೀಜಿಯವರ ಸತ್ಯಾಗ್ರಹ ಸತ್ಯಾಗ್ರಹವನ್ನು ಕೂಡ ತಪ್ಪು ಅಂತ ಹೇಳ್ತಾರೆ. ಅದು ಕಾನೂನು ಪ್ರಕಾರ ಅಪರಾಧ ಅಂತ ಕೂಡ ಅಂತ ಹೇಳಿದೆ. ಗಾಂಧೀಜಿಯವರ ಸತ್ಯಾಗ್ರಹ ಅಪರಾಧ ಅಂತ ಹೇಳಿದೆ. ಸೊ ಇದೇ ಮಾತನ್ನ ಗಾಂಧೀಜಿ ಬದುಕಿದ್ದಾಗ ಹೇಳಿದ್ರೆ ಹೇಳಿದ್ರು ಹೇಳಿದ್ರು ಆ ಗಾಂಧೀಜಿ ಏನು ಉತ್ತರ ಕೊಟ್ಟಿದ್ರು? If Gandhiji alive ಏನು ಉತ್ತರ ಕೊಡ್ತಾ ಇದ್ರು ಅಂದ್ರೆ ನೋಡಿ, ಉತ್ತರ ಇದೆ. ಬಾಂಬೆ ಸರ್ಕಾರದೊಡನೆ ನಾನು ನಡೆಸಿದ್ದ ಕಾಲದಲ್ಲಿ ಕಾರ್ಯದರ್ಶಿಯ ನನ್ನ ಭಾಷಣವೊಂದರಲ್ಲಿ ಸತ್ಯಾಗ್ರಹ ಕುರಿತಂತೆ ಇದ್ದ ಉಲ್ಲೇಖನದ ಬಗ್ಗೆ ಅವನ ಅಸಮ್ಮತಿಯನ್ನು ವ್ಯಕ್ತಪಡಿಸಿದ್ದ. ನಾನು ಆ ಭಾಷಣವನ್ನ ಬಗಸರ ಕತಿಯಾ ಕತಿಯಾವಾಡದಲ್ಲಿ ನಾನು ಮಾಡಿದ್ದೆ. ಇದೊಂದು ಕೇಡಿನ ಸೂಚನೆ ಅಲ್ಲವೇ ಅಂತ ಅವನು ಪ್ರಶ್ನೆ ಮಾಡಿದ್ದ. ಯಾವುದು? ಸತ್ಯಾಗ್ರಹ. ಬಲಿಷ್ಠ ಸರ್ಕಾರವೊಂದು ಇಂತಹ ಬೆದರಿಕೆಗಳಿಗೆ ಶರಣಾಗುವುದು ಅಂತ ನೀವು ಭಾವಿಸಿದಿರಾ ಅಂತ ಕೇಳ್ತಾ ಇದ್ದಾರೆ. ಇದು ಇಲ್ಲಿ ನೀವು ಬ್ರಿಟಿಷ್ ಸರ್ಕಾರನ ಅಲ್ಲೆಲ್ಲ ಎಲ್ಲೆಲ್ಲಿ ಬ್ರಿಟಿಷ್ ಸರ್ಕಾರ ಅಂತ ಬರುತ್ತೋ ಅಲ್ಲೆಲ್ಲ ಮೋದಿ ಸರ್ಕಾರ ಅಂತ ಕೊಡಿ, ಅದಕ್ಕೆ ಗಾಂಧಿ ಉತ್ತರ ಕೊಡ್ತಾ ಇದೆ ಅಂತ ನೀವು ಭಾವಿಸ್ಕೊಳ್ಳಿ. ಇದು ಕೇಡಿನ ಸೂಚನೆ ಅಲ್ಲ, ನಾನು ಉತ್ತರ ಕೊಟ್ಟೆ. ಇದು ಜನರಿಗೆ ಶಿಕ್ಷಣ ನೀಡುವಂತಹದಾಗಿದೆ. ಕುಂದು ಕೊರತೆಗಳನ್ನು ನಿವಾರಿಸಿಕೊಳ್ಳಲು ಇರುವ ಎಲ್ಲ ನ್ಯಾಯಸಮ್ಮತ ಪರಿಹಾರಗಳನ್ನ ಜನರ ಮುಂದಿಡುವುದು ನನ್ನ ಕರ್ತವ್ಯವಾಗಿದೆ. ತನ್ನದೇ ಆದ ರೀತಿಯಲ್ಲಿ ರೂಪುಗೊಳ್ಳಲು ಬಯಸುವ ರಾಷ್ಟ್ರವೊಂದು ಸ್ವಾತಂತ್ರ್ಯ ಗಳಿಸಲು ತಕ್ಕ ಮಾರ್ಗಗಳನ್ನ ಮತ್ತು ವಿಧಾನಗಳನ್ನ ತಿಳಿದುಕೊಳ್ಳಬೇಕಾಗುತ್ತದೆ. ಸಹಜವಾಗಿ ಕಡೆಯ ಪರಿಹಾರವಾಗಿ ಹಿಂಸೆಯನ್ನು ಅದು ಒಳಗೊಂಡಿರುತ್ತೆ, ಕೊನೆಗೆ ಹಿಂಸೆ ಆಗುತ್ತೆ. ಇದಕ್ಕೆ ಭಿನ್ನವಾಗಿ ಹೇಳೋದಾದ್ರೆ ಸತ್ಯಾಗ್ರಹವು ಸಂಪೂರ್ಣವಾಗಿ ಅಹಿಂಸೆಯ ಅಸ್ತ್ರವಾಗಿರುತ್ತದೆ. ಅದರ ಅನುಷ್ಠಾನ ಮತ್ತು ಮಿತಿಗಳನ್ನು ವಿವರಿಸುವುದು ನನ್ನ ಕರ್ತವ್ಯ ಎಂದು ಭಾವಿಸಿದ್ದೇನೆ. ಬ್ರಿಟಿಷ್ ಸರ್ಕಾರ ಬಲಿಷ್ಠ ಸರ್ಕಾರ ಎಂಬುದು ನನಗೆ ಸಂಶಯ ಇಲ್ಲ, ಆದರೆ ಸತ್ಯಾಗ್ರಹ ಎನ್ನುವುದು ಉತ್ತಮೋತ್ತಮ ಪರಿಹಾರ ಉಪಾಯ ಎಂಬುದರಲ್ಲಿ ಕೂಡ ನನಗೆ ಸಂಶಯ ಇಲ್ಲ. ಆಗ ಸರ್ಕಾರ ಏನ್ ಹೇಳುತ್ತೆ? ಮೋದಿ ಸರ್ಕಾರ ಏನ್ ಹೇಳುತ್ತೆ? ನೋಡೋಣ. ಅಲ್ಲಿ ಕಾರ್ಯದರ್ಶಿ ಕೂಡ ಅದೇ ಹೇಳಿದೆ, ನೋಡೋಣ. ಸೊ ಇದು ಯಾವತ್ತು ಯಾರೇ ಆಗಿರ್ಲಿ, ಬ್ರಿಟಿಷ್ ಆಗಿರ್ಲಿ ಮೋದಿ ಆಗಿರ್ಲಿ, ನೋಡೋಣ, ಇದೇ ಉತ್ತರ. ಸೊ ಈ ನೋಡೋಣ ಅನ್ನೋರಿಗೆ ನಾವು ನೋಡ್ಕೋಬಾರ್ದ? ಸೊ ನಮ್ಗೆ ನೋಡ್ಕೊಳಕ್ಕೆ ಇರ್ತಕ್ಕಂಥದ್ದು ಚುನಾವಣೆ. ಆದ್ರೆ ಆ ಚುನಾವಣೆಯನ್ನೇ, ಆ ಚುನಾವಣಾ ಆಯೋಗವನ್ನೇ ಹೈಜಾಕ್ ಮಾಡ್ಬಿಟ್ಟಿದೆ.
ಅದೊಂದು ದೊಡ್ಡ ಎಪಿಸೋಡ್, ಅದೆಲ್ಲ ನಾನು ನಾನು ಮಾಡಿರ್ತಕ್ಕಂಥ ವಿಡಿಯೋ ದೊಡ್ಡ ವೈರಲ್ ಆಗಿದೆ ನೋಡಿ ನೀವು. ಇವತ್ತು ಚುನಾವಣಾ ಆಯೋಗವೇ ಒಂದು ಪ್ರಶ್ನಾರ್ಥಕ, ಚುನಾವಣಾ ಆಯೋಗದ ಕಮಿಷನರ್ ಒಂದು ಪ್ರಶ್ನಾರ್ಥಕ, ಸುಪ್ರೀಂ ಕೋರ್ಟ್ ಅವ್ರ ಮೇಲೆ ಏನ್ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಒಂದು ಪ್ರಶ್ನಾರ್ಥಕ. ನಾಳೆಯಿಂದ ವಕ್ಫ್ ಬೋರ್ಡ್ ಬಗ್ಗೆ ಸುಪ್ರೀಂ ಕೋರ್ಟ್ ಚರ್ಚೆಗಳನ್ನು ಕೈಗೆತ್ತಿಕೊಳ್ಳುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅದು ಕೂಡ ಪ್ರಶ್ನೆ. ಸೊ ಪ್ರಶ್ನೆಗಳು ಹುಟ್ಟುತ್ತಾನೆ ಇರ್ತವೆ. Question everything, question everywhere. So ಕೇಳಬೇಡಿ ಅಂತ ಹೇಳಿದ್ರೆ ಅದು ಸರ್ವಾಧಿಕಾರ. ಸರ್ವಾಧಿಕಾರನ ಎದುರು ನಿಲ್ಲೋದೇ ಸತ್ಯಾಗ್ರಹ ಮತ್ತು ಪ್ರಶ್ನೆ ಪತ್ರಿಕೋದ್ಯಮ, ಪತ್ರಿಕಾರಂಗ. ಅದೇ ನನಗೆ ಗಾಂಧಿ ಕಲಿಸಿರೋದು. ನಾವು ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ನಮ್ಮ ಚಾನಲ್ ಇರ್ಲಿ ಇಲ್ದೇ ಇರ್ಲಿ, ಬೀದಿಲಿ ನಿಂತ್ಕೊಂಡು ಕೇಳ್ತೀನಿ ನಾನು, ರಸ್ತೆಯಲ್ಲಿ ನಿಂತ್ಕೊಂಡು ಕೇಳ್ತೀನಿ. ಸೊ ರಸ್ತೆಗೆ ಬಂದು ಬೇಕಾದ್ರೂ ನಾನು ಬಂದು ಮಾತಾಡ್ತೀನಿ. ನಮ್ಮ ಈ ಪತ್ರಿಕೋದ್ಯಮನ ನಿರ್ಭಯ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ट्विटर पर ट्रेंड चला रहा है सिर्फ इसलिए कि मैं देश के प्रधानमंत्री से सवाल पूछती हूं। ये लोग मुझे देशद्रोही इसलिए कह रहे हैं क्योंकि पाकिस्तान के किसी ट्विटर अकाउंट ने मेरा वीडियो कॉपी करके लगा दिया। भाजपा का I T cell और गोदी मीडिया के बिके हुए सरकारी पत्रकार देशभक्ति का सर्टिफिकेट बांट रहे हैं। वो लोग जिन्होंने देश को धर्म के नाम पर बांटने में कोई कसर नहीं छोड़ी, वो देशद्रोही और देशभक्त का सर्टिफिकेट बांट रहे हैं। मैंने आज तक कभी नहीं बताया, कहना जरूरी नहीं समझा, लेकिन आज जब बात मेरी देशभक्ति पर आ गई है तो जान लीजिए, मेरे परिवार और खानदान के कुल मिलाकर चौदह लोग भारतीय सेना और अर्धसैनिक बलों में अपनी जान दांव पर लगा चुके हैं। मेरा अपना सगा भाई अभी भी छत्तीसगढ़ के जंगलों में नक्सलियों से लड़ रहा है। मेरे अपने सगे चारों मामा आर्मी में अधिकारी रहे हैं, जिनमें से दो लोग कारगिल की जंग लड़ चुके हैं। चाहे थल सेना हो या वायु सेना, मेरे भाई आज भी देश की सेनाओं में हैं और ये दो दो रुपए के ट्रोल I T cell वाले मुझे देशद्रोही कह रहे हैं। इनकी हिम्मत कैसे हुई? है औकात तो जाकर उससे सवाल पूछो जिसने देश को दस साल में आतंकवाद से मुक्त कराने की बात कही थी। कहां गई उनकी छप्पन इंच की छाती? मुझे देशद्रोही कहेंगे ये बिके हुए लोग। कितने नेताओं के अपने बच्चे फौज में हैं, बताओ गिन के। पूरी भाजपा के नेताओं के जितने बच्चे फौज में होंगे उससे ज्यादा तो मेरे अपने रिश्तेदार और परिवार के लोग सेना में जान दांव पर लगा चुके हैं। अरे आज मैं कहूंगी कि देश का मेन स्ट्रीम मीडिया देश का गद्दार है, क्योंकि उसने कभी सरकार से सवाल नहीं पूछा और सरकार को मनमानी करने दी। वो पूछें या ना पूछें, मैं बार बार पूछूंगी कि पहलगाम में दो हज़ार सैलानियों के लिए सुरक्षा की व्यवस्था क्यों नहीं थी? कौन जिम्मेदार है इसका? आतंकी हमले के बाद बिहार में रैली करना इतना जरूरी था? भाजपा का I T cell देश का गद्दार है क्योंकि उसने देश को हिंदू मुसलमान में बांटने की कोशिश की। है कोई जवाब? देशद्रोही कहेंगे ये मुझे।